ನನ್ನ ಬಾಲ್ಯ ತುಂಬ ಏನು ತೀರಾ ವಿಶೇಷವಾದ್ದು ಅಂತ ಹೇಳಲಾರೆ. ನಾನು ಎಲ್ಲರ ಹಾಗೆ ತರಲೆ ಮಾಡುವ, ಜಗಳ ಆಡುವ, ಸಣ್ಣ ಸಣ್ಣ ವಿಷಯಕ್ಕೆ ಕಿತ್ತಾಡುವ ಅದೇ ರೀತಿಯ ಬಾಲಕ ಆಗಿದ್ದೆ. ಆದರೆ ನನ್ನ ಮನೆಯ ಪರಿಸ್ಥಿತಿ ಸ್ವಲ್ಪ ವಿಭಿನ್ನವಾಗಿತ್ತು. ನೀವು ನನ್ನ ತಾಯಿ ಬರೆದಿರುವ ಆತ್ಮಚರಿತ್ರೆ ಕುದಿ ಹೆಸರು ಅಂತ ಅದನ್ನೇನಾದರೂ ಓದಿದರೆ ಅದರಲ್ಲಿ ಇದರ ಬಗ್ಗೆ ಸಾಕಷ್ಟು ವಿವರ ಬರುತ್ತೆ. ನನಗೆ ಸುಮಾರು 9-10 ವರ್ಷ ಆಗುವ ಹೊತ್ತಿಗೆ ನನ್ನ ತಂದೆ ತಾಯಿ ಇಬ್ಬರು ಪ್ರತ್ಯೇಕವಾಗಿ ಹೋಗಿದ್ದರು. ಹಾಗಾಗಿ ನಾನು ತಾಯಿಯ ಆಶ್ರಯದಲ್ಲಿ ಬೆಳೆದೆ. ನಾನು, ನಮ್ಮ ಅಣ್ಣ ಇಬ್ಬರು ಕೂಡ. ನನ್ನ ತಾಯಿ ಒಬ್ಬ ಪತ್ರಕರ್ತೆ, ಮನೆ ತುಂಬ ಪುಸ್ತಕಗಳು. ಮತ್ತು ನಾವು ಆಟ ಆಡ್ತಾ ಇದ್ದ ಜಾಗ ಏನಿತ್ತಲ್ಲ ಅದು ಈಗ ಹನುಮಂತನಗರದ ಬೆಟ್ಟದ ಕೆಳಗಡೆ ಕಲಾಮಂದಿರ, ಕಲಾಶಾಲೆ ಅಂತ ಆಗಿದೆ. ಆಗ ಅಲ್ಲೊಂದು ಬೈಲಿತ್ತು, ಆ ಬೈಲಲ್ಲಿ ನಾವು ಆಟ ಆಡ್ತಾ ಇದ್ವಿ. ಹೀಗೆ ಆಟ ಆಡುವಾಗ ಮೊದಲಿಗೆ ಎ.ಎಸ್. ಮೂರ್ತಿಯವರ ತಂದೆ ಆನಾ ಸುಬ್ರಾವ್ ಅಂತ ಆತ, ಆ ವಯಸ್ಸಾದ ವ್ಯಕ್ತಿ ನಮ್ಮನ್ನು ಕರೆಯೋರು. ಏ ಬರ್ರ ಇಲ್ಲಿ ಅಂತ ಬಿಳಿ ಹಾಳೆ ಕೊಡೋರು, ಒಂದು ಎಲೆ ಕೊಡೋರು, ಬಣ್ಣದ ಇದನ್ನು ಕೊಡೋರು, ಬಣ್ಣದ ಬಾಟ್ಲ್ಗಳು, ಪೋಸ್ಟರ್ ಕಲರಿನ ಬಾಟ್ಲ್ಗಳು ಕೊಡೋರು, ಚಿತ್ರ ಬರೀರೋ ಅನ್ನೋರು. ಆ ಎಲೆ ಚಿತ್ರ ಬರೆಯೋದು ಇದೇನೋ ಹೊಸ ಥರ ಇದೆಯಲ್ಲ ಅಂತ. ಗೋಲಿ ಬುಗುರಿ ಆಡ್ತಿದ್ದವ್ರಿಗೆ ಚಿತ್ರ ಬರೀರಿ ಅಂತ ಹೇಳೋದು ಏನೋ ಹೊಸದಾಗಿದೆಯಲ್ಲ ಅಂತ ಅದನ್ನು ಮಾಡ್ತಾಯಿದ್ವಿ. ಅದಾಗ ಹೊತ್ತಿಗೆ ಅವರೇನೋ ನಾಟಕ ಮಾಡಬೇಕು ಬರ್ರೋ ಅನ್ನೋರು ಎ.ಎಸ್. ಮೂರ್ತಿ, ಅಲ್ಲೋಗೇನೋ ನಾಟಕ ಮಾಡ್ತಿದ್ವಿ. ಹೀಗೆ ಇದ್ದವರಿಗೆ ಮನೆಗೆ 7:30 8ಕ್ಕೆ ಮನೆಗೆ ಹೋದರೆ ಮನೆ ತುಂಬ ಪುಸ್ತಕ. ಅಮ್ಮ ಪತ್ರಕರ್ತೆ, ಅವ್ರು ಯಾವುದೋ ಕಾರ್ಯಕ್ರಮ ಎಲ್ಲೋ ಹೋಗಿ ಅವ್ರು ಬರೋ ಹೊತ್ತಿಗೆ 9:30 10 ಆಗಿರೋದು ಅವ್ರು ಬರೋ ಹೊತ್ತಿಗೆ. ಅಷ್ಟೊತ್ತನಕ ನಾವೇನು ಮಾಡೋದು, ನಮಗೆ ಹೇಳೋರು ಕೇಳೋರು ಇಲ್ವಲ್ಲ, ಹೋಮ್ವರ್ಕು ಅಂತ ಮಾಡೋ ಅಭ್ಯಾಸ ಎಲ್ಲ ಇರಲಿಲ್ವಲ್ಲ. ಸೊ ಅಲ್ಲಿದ್ದ ಪುಸ್ತಕ ಎಲ್ಲ ಓದೋದು. ಹೀಗಾಗಿ ಕಾರ್ಲ್ ಮಾರ್ಕ್ಸ್ನ ಕುರಿತು ನಾವು ಓದಿರಬಹುದು, ಅಥವಾ ಭೈರಪ್ಪನವ್ರ ಕಾದಂಬರಿಗಳಿರಬಹುದು, ಕುವೆಂಪು ಅವರ ಕಾದಂಬರಿಗಳಿರಬಹುದು, ಅನಂತಮೂರ್ತಿಯವರ ಕಥೆಗಳಿರಬಹುದು. ಈ ಎಲ್ಲವೂ ನನಗೆ ನನ್ನ ಸಣ್ಣ ವಯಸ್ಸಿನಲ್ಲಿಯೇ ಸುಲಭವಾಗಿ ಸಿಕ್ಕಿತ್ತು. ಹೀಗೆ ಸುಲಭವಾಗಿ ಸಿಕ್ಕಿದ್ದು ನನಗೆ ಅದು ದೊಡ್ಡ ವಿಷಯ ಅಂತಲೂ ಗೊತ್ತಿರಲಿಲ್ಲ. ಸುಮ್ಮನೆ ಓದ್ತಾ ಇದ್ದೆ. ಯಾವುದೋ ಅನುಪಮ ನಿರಂಜನ ಅವರ ದಿನಕ್ಕೊಂದು ಕತೆ ಹೇಗೆ ಓದ್ತಿದ್ನೋ ಹಾಗೇ ಅನಂತಮೂರ್ತಿಯವ್ರ ಕಥೆನೂ ಓದ್ತಾ ಇದ್ದೆ. ಅದರ ವಿಶೇಷ ಗೊತ್ತಿರಲಿಲ್ಲ ನನಗೆ. ಹಾಗೆ ಓದ್ತಾ ಇದ್ದಿದ್ದರಿಂದ ಆದ ಲಾಭ ಏನಪ್ಪ ಅಂತಂದರೆ, ಬೇರೆ ಬೇರೆಯ ಜಗತ್ತಿನ ಅನುಭವಗಳು ಈ ಕಥೆಯ ಮೂಲಕ ತಾಗೋದಕ್ಕೆ ಶುರುವಾಯಿತು. ಅದು ಒಬ್ಬ ವ್ಯಕ್ತಿಯನ್ನು ರೂಪಿಸುವುದಕ್ಕೆ ಬಹಳ ಮುಖ್ಯವಾದ್ದು ಅಂತ ಇವತ್ತನ್ಸುತ್ತೆ, ಅವತ್ತು ಗೊತ್ತಿರಲಿಲ್ಲ ಅದು. ಹಾಗಾಗಿ ಯಾವುದೋ ಒಂದು ಸಮಸ್ಯೆ ಇದೆ ಅಂದರೆ ಆ ಸಮಸ್ಯೆಯನ್ನು ಆ ಕಥೆಯಲ್ಲಿ ಹೇಗೆ ನಿರ್ವಹಿಸಲಾಗಿದೆ, ಈ ಕಥೆಯಲ್ಲಿ ಹೇಗೆ ನಿರ್ವಹಿಸಲಾಗಿದೆ, ನನ್ನ ಎದುರುಗಡೆಗಿರುವ ಸಮಸ್ಯೆ ಏನು, ಅದು ಅರ್ಥ ಮಾಡ್ಕೊಳ್ಳೋದು ಸುಲಭ ಆಗುತ್ತಲ್ಲ. ಈಗ ನೀವು ಯಾರೋ ಚಿಕ್ಕಮಗಳೂರಿನವರು ಅಂದ ತಕ್ಷಣ, ಓ ಚಿಕ್ಕಮಗಳೂರಿಂದ ಯಾವ ಕತೆ, ಹಾಂ ತೇಜಸ್ವಿ ಅವರು ಈ ಕತೆ ಜ್ಞಾಪಿಸ್ಕೊಳ್ಳೋಣ, ಮೂಡಿಗೆರೆ ಸುತ್ತಮುತ್ತ, ಹೀಗೆ. ಅಂದರೆ ಮತ್ತೊಂದು ಜಗತ್ತಿಗೆ ಪ್ರವೇಶವನ್ನು ಅತ್ಯಂತ ಸುಲಭವಾಗಿ ನಮಗೆ ದೊರಕಿಸಿಕೊಡೋದು ಓದು. ಅಕ್ವೈರ್ಡ್ ನಾಲೆಡ್ಜ್ ಅಂತೀವಲ್ಲ, ಹಾಗೆ ಅಕ್ವೈರ್ಡ್ ನಾಲೆಡ್ಜಿಂದಾಗಿಯೇ ನಾನು ಬೆಳೆದದ್ದು ಹೆಚ್ಚು. ನನ್ನ ಓದು, ಅಕಾಡೆಮಿಕ್ಸ್ ಏನೇ ಇರಬಹುದು, ಅದು ಅತ್ಯಂತ ಮುಖ್ಯವಾದ್ದು ಅಲ್ಲ. ನಾನೇನೋ ತಾಂತ್ರಿಕವಾದ ಓದಿದ್ದೀನಿ ಅಥವಾ ಕನ್ನಡ MA ಮಾಡುವ ಪ್ರಯತ್ನ ಮಾಡಿದ್ದೀನಿ, ಇವೆಲ್ಲ ಯಾವುದು ಮುಖ್ಯ ಅಲ್ಲ. ನಾನು ಏನು ಪುಸ್ತಕಗಳಿಂದ ಪಡ್ಕೊಂಡೆ ಓದಿ, ಅದೇ ದೊಡ್ಡದು ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನನ್ನ ಬಾಲ್ಯ ತುಂಬ ಈ ರೀತಿಯಿಂದ ಮುಖ್ಯವಾದ್ದು ನನಗೆ, ಬೇರೆಯವ್ರಿಗೆ ಹಂಗೆ ಅನ್ನಿಸ್ದೇ ಇರಬಹುದು. ಅದಾದಮೇಲೆ ತಮಾಷೆ ಅನ್ನೋ ಹಂಗೆ 72ನೇ ಇಸ್ವಿ ಅಂತ ಕಾಣುತ್ತೆ, ರವೀಂದ್ರ ಕಲಾಕ್ಷೇತ್ರದ ಮುಚ್ಚಿಬಿಟ್ಟಿದ್ರು, ಬಯಲು ರಂಗಮಂದಿರದಲ್ಲಿ ನಾಟಕಗಳಾಗ್ತಾಯಿದ್ವು. ನಮ್ಮಮ್ಮ ಒಂದು ದಿವಸ ಸಂಜೆ ನನ್ನನ್ನು ಕರ್ಕೊಂಡು ಹೋದರು. ಅಲ್ಲಿ BV ಕಾರಂತರ ನಿರ್ದೇಶನದ ಇಡಿಪಸ್ ನಾಟಕದ ಪ್ರದರ್ಶನ ಆಗ್ತಾಯಿತ್ತು. ಆ ನಾಟಕದ ಪ್ರದರ್ಶನ ಆಗ್ತಾ ಇದ್ದಾಗ ಒಬ್ಬ ಹುಡುಗ, ಯಾರು ಒಬ್ಬ ಕುರುಡ ಇರ್ತಾನೆ, ಭವಿಷ್ಯ ಹೇಳುವ ಕುರುಡನ ಪಾತ್ರ, ಅದನ್ನು ವೆಂಕಟರಾವ್ ಅನ್ನೋರು ಆ ಥರದವ್ರು ಯಾರೋ ವಯಸ್ಸು ಹಿರಿಯರೊಬ್ಬರು ಮಾಡ್ತಾಯಿದ್ರು ಅಂತ ನೆನಪು, ಅವ್ರ ಹೆಸರು ನೆನಪಿಲ್ಲ ಈಗ ನನಗೆ. ಅವರನ್ನು ಕೈ ಹಿಡಿದು ಕರ್ಕೊಂಡು ಹೋಗುವ ಒಬ್ಬ ಪುಟ್ಟ ಬಾಲಕನ ಪಾತ್ರ ಬೇಕಿತ್ತು. ಆ ಪಾತ್ರ ದಿವಸ ಮಾಡ್ತಾ ಇದ್ದವನು ಅವತ್ತು ಜ್ವರ ಬಂದು ಮಲಗಿಬಿಟ್ಟಿದ್ನಂತೆ. ಹಾಗಾಗಿ ನನ್ನ ಕಣ್ಣಲ್ಲ ಕಾರಂತರು, ಏ ಬರ ಈ ಪಾತ್ರ ಮಾಡು ಅಂತ ಅಂದರು. ಹಾಗೆ ರಂಗಪ್ರವೇಶ ಅಂತಾಯಿತು. ಅಂದರೆ ಅದೊಂದು ಆಕಸ್ಮಿಕ, ನನ್ನ ತಾಯಿ ನನ್ನ ಕರ್ಕೊಂಡೋಗಿದ್ದೊಂದು ಆಕಸ್ಮಿಕ, ಅಲ್ಲಿ ಅಂಥದ್ದೊಂದು ಅವಕಾಶ ಸಿಕ್ಕಿದ್ದೊಂದು ಆಕಸ್ಮಿಕ. ಮತ್ತು ಒಂದು ಇವತ್ತು ಕನ್ನಡ ರಂಗಭೂಮಿಯ ಚರಿತ್ರೆಯಲ್ಲಿ ಅತ್ಯಂತ ಮುಖ್ಯವಾದ ಘಟ್ಟ ಅಂತ ಕರೆಯಲಾಗುವ, ಹವ್ಯಾಸಿ ರಂಗಚರಿತ್ರೆಯ ಅತ್ಯಂತ ಮುಖ್ಯವಾದ ಘಟ್ಟ ಅಂತ ಕರೆಯಲಾಗುವ ಬಯಲು ರಂಗಮಂದಿರದಲ್ಲಿ ಆದ 3 ನಾಟಕಗಳೇನಿದ್ವು, ಅದರಲ್ಲಿ ಒಂದು ನಾಟಕದಲ್ಲಿ ನಾನು 1 ನಿಮಿಷದ ಅಥವಾ 30 ಸೆಕೆಂಡಿನ ಒಂದು ಪುಟ್ಟ ಪಾತ್ರ ಮಾಡಿದ್ದೆ ಅನ್ನುವ ಆನಂದ ನನ್ನದು. ಅದಾದಮೇಲೆ ಅದು ಇತಿಹಾಸ ದೊಡ್ಡದಾಯಿತು, ಆ ಇತಿಹಾಸದಲ್ಲಿ ಪಾಲ್ಗೊಳ್ಳುವ ಅವಕಾಶ ಸಿಕ್ತು. ಹೀಗಾಗಿ ನನ್ನ ಬಾಲ್ಯ ನನ್ನ ತಾಯಿ ಪತ್ರಕರ್ತೆ ಆಗಿದ್ದರ ಕಾರಣಕ್ಕಾಗಿ, ಆಕೆ ಸಾಹಿತಿ ಆಗಿದ್ದ ಕಾರಣಕ್ಕಾಗಿ, ನನಗೆ ಎಲ್ಲ ದೊಡ್ಡವರ ಪರಿಚಯ ಸಣ್ಣವನಿದ್ದಾಗಲೇ ಸಿಕ್ಕಿದ್ದರ ಕಾರಣಕ್ಕಾಗಿ ತುಂಬ ನನಗೆ ವಿಶಿಷ್ಟವಾದ ಒಂದು ವ್ಯಕ್ತಿತ್ವ ಆಗೋದಕ್ಕೆ ಈ ಬಾಲ್ಯ ಕಾರಣವಾಯಿತು ಅಂತ ಹೇಳಬಹುದು.